IPL ಫ್ಯಾನ್ಸ್ಗೆ big shock, shock, shocking update. Times of India ನಿನ್ನೆ ಬಿಗ್ ಮೂರು ಅಪ್ಡೇಟ್ ನ ಕೊಟ್ಟಿದೆ. ಈ ಒಂದು ಅಪ್ಡೇಟ್ ನ ಕೇಳಿದ್ರೆ ಪ್ರತಿಯೊಬ್ಬ IPL fans shock ಆಗೋದು ಗ್ಯಾರಂಟಿ. ಇದ್ರ ಬಗ್ಗೆ ಪ್ರತಿಯೊಂದು ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ IPL fans ವಿಡಿಯೋನ ಜಸ್ಟ್ ಒಂದೇ ಒಂದು ಲೈಕ್ ಮಾಡಿ ಮತ್ತು ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯಾಗಿ IPL ನ ಪ್ರತಿಯೊಂದು ಅಪ್ಡೇಟ್ ನ ಕೊಡ್ತಾ ಇರ್ತೀನಿ. ನಿನ್ನೆ ಬೆಳಗ್ಗೆ ಒಂದು ಅಪ್ಡೇಟ್ ಕೊಟ್ಟಿದೆ. IPL 2026 ಅಲ್ಲಿ ಎರಡು ಬಿಗ್ ಪ್ಲೇಯರ್ಸ್ ಟ್ರೇಡ್ ಅಲ್ಲಿ ಸ್ವಾಪ್ ಆಗುತ್ತಾ ಇದ್ದಾರೆ ಅಂತೇಳಿ. ಅದೇ ರೀತಿಯಾಗಿ ಯಾವುದೇ ರೀತಿಯಾದ ನನ್ನ ಹತ್ರ ಇನ್ಫಾರ್ಮೇಶನ್ ಇಲ್ಲ, ಅದು ಯಾವ ಪ್ಲೇಯರ್ಸ್ ಅಂತೇಳಿ. ಆದ್ರೆ ನಿನ್ನೆ ಟೈಮ್ಸ್ ಆಫ್ ಇಂಡಿಯಾ ಒಂದು ಬಿಗ್ ಕ್ಲಾರಿಟಿನ ಕೊಟ್ಟಿದ್ದಾರೆ ನಿನ್ನೆ ನೈಟು. ಏನಪ್ಪಾ ಅಂದ್ರೆ, ಅವರ ರಿಪೋರ್ಟ್ ನ ಪ್ರಕಾರ IPL 2026 ಅಲ್ಲಿ ಎರಡು ಬಿಗ್ ಟ್ರೇಡ್ ಯಾವ್ಯಾವಪ್ಪ ಅಂದ್ರೆ, ಅದು ಆಬ್ವಿಯಸ್ಲಿ ಆಗಿ Sanju Samson RR ಇಂದ ಡೆಲ್ಲಿ ಕ್ಯಾಪಿಟಲ್ಸ್ಗೆ ಮತ್ತು DC ಇಂದ ಇಂಟ್ರೆಸ್ಟಿಂಗ್ ಮತ್ತು ಬಿಗ್ ಸರ್ಪ್ರೈಸ್ ಇದು, ಫಿನಿಶರ್ ಟ್ರಿಸ್ಟನ್ ಸ್ಟಬ್ಸ್ RRಗೆ ಅಂತೇಳಿ ಅವರು ಬಿಗ್ ರಿಪೋರ್ಟ್ ನ ಮಾಡಿದ್ದಾರೆ. ಸೊ ಅವರ ರಿಪೋರ್ಟ್ ನ ಪ್ರಕಾರ ಡೆಫಿನೆಟ್ ಆಗಿ ಸಂಜು ಸ್ಯಾಮ್ಸನ್ DCಗೆ ಹೋಗ್ತಿರೋದು ಮ್ಯಾಟರ್ ಗೊತ್ತಿರೋದೆ. ಆದ್ರೆ ಇಲ್ಲಿ DC ಯಾವ ರೀಸನ್ ಮೇಲೆ ಫಿನಿಶರ್ ಟ್ರಿಸ್ಟನ್ ಸ್ಟಬ್ಸ್ಗೆ RRಗೆ ಟ್ರೇಡ್ ಮಾಡ್ತಾ ಇದಾರೆ ಗೊತ್ತಿಲ್ಲ. ಟ್ರಿಸ್ಟನ್ ಸ್ಟಬ್ಸ್ಗೆ ಲಾಸ್ಟ್ IPL 2025 ಆ ಒಂದು ಮೆಗಾ ಆಕ್ಷನ್ ಅಲ್ಲಿ DC management ಬರೋಬ್ಬರಿ 10 ಕೋಟಿ ಕೊಟ್ಟವರಿಗೆ ರಿಟೈನ್ ಮಾಡಿದ್ರು. Super player. But ನನ್ನ ಪ್ರಕಾರ ಯಾಕೆ ಇಲ್ಲಿ DC management ಸ್ಟಬ್ಸ್ಗೆ RRಗೆ ಟ್ರೇಡ್ ಮಾಡ್ತಿದ್ರೆ ಅಂದ್ರೆ, ನನ್ನ ವ್ಯೂನ ಪ್ರಕಾರ ಏನಪ್ಪಾ ಅಂದ್ರೆ, DC ಅಲ್ಲಿ ಒಂದು ಬೆಂಕಿ ಪ್ಲೇಯರ್ ಇದಾರೆ, ಮೋಸ್ಟ್ ಅಂಡರ್ರೇಟೆಡ್ ಪ್ಲೇಯರ್. ರೀಸೆಂಟ್ ಆಗಿ SA20 ಆಗಲಿ ಮತ್ತು ILT league ಆಗಲಿ ಸೂಪರ್ಬ್ ಆಗಿ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ದಾರೆ ಮತ್ತು ಮ್ಯಾಚ್ ನ ಫಿನಿಶಿಂಗ್ ಮಾಡುವಂತ ಎಲ್ಲಾ ಕ್ಯಾಪಬಿಲಿಟಿ ಇವರ ಹತ್ರ ಇದೆ. ಆ ಒಂದು ರೀಸನ್ ಮೇಲೆ ಇವರಿಗೆ ಎಲ್ಲನಲ್ಲಿ ಚಾನ್ಸ್ ಕೊಡ್ಲೇಬೇಕು ಅಂತೇಳಿ ಅವರು DC management prepare ಆಗಿದ್ದಾರೆ ಗೊತ್ತಿಲ್ಲ. ಬಟ್ ಯಾಕೆಂದ್ರೆ ಲಾಸ್ಟ್ IPL 2025 ಅಲ್ಲಿ ಈ ಪ್ಲೇಯರ್ಗೆ ಚಾನ್ಸ್ ಸಿಕ್ಕಿದ್ದಿಲ್ಲ. ಬಟ್ ಒಳ್ಳೆ ಪ್ಲೇಯರು, ಬಟ್ ಅವರ ಕ್ಯಾಲಿಬರ್ ಗೊತ್ತಾಗಿದೆ. ಆ ಒಂದು ರೀಸನ್ ಮೇಲೆ ಆ ಪ್ಲೇಯರ್ಗೆ ಪ್ಲೇಯಿಂಗ್ 11 ಅಲ್ಲಿ ಆಡಿಸಲೇಬೇಕಂತ DC management ready ಆಗಿದ್ದಾರೆ. ಆ ಒಂದು ಸ್ಟಬ್ಸ್ ಅವರಿಗೆ ಟ್ರೇಡ್ ಮಾಡಿದ್ದಾರೆ. ಯಾಕೆಂದ್ರೆ ಸ್ಟಬ್ಸ್ ಇದ್ರಪ್ಪ ಅಂದ್ರೆ ಎರಡೆರಡು ಫಿನಿಶರ್ ಆಗ್ತಾರೆ. ಸೊ ಡೆಫಿನೆಟ್ ಆಗಿ ಈಗ ಸ್ಟಬ್ಸ್ ನ ಬಿಟ್ರಂದ್ರೆ ಡೆಫಿನೆಟ್ ಆಗಿ ಆ ಪ್ಲೇಯರ್ಗೆ ನೆಕ್ಸ್ಟ್ IPL 2026 ಅಲ್ಲಿ ಪ್ಲೇಯಿಂಗ್ 11 ಅಲ್ಲಿ ಆಡ್ಸೇ ಆಡ್ತಾರೆ. ಯಾರಿಗಪ್ಪ ಅಂದ್ರೆ ಅದೇ ಡೊನವೆನ್ ಫೆರೆರಾ. ಸೊ ಡೊನವೆನ್ ಫೆರೆರಾ ರೀಸೆಂಟ್ ಆಗಿ ಅವರ ಫಾರ್ಮ್ ಫೈನ್ ಟಚ್ ಇದ್ರೆ ಸೂಪರ್ಬ್ ಆಗಿ ಪರ್ಫಾರ್ಮೆನ್ಸ್ ನ ಕೊಡ್ತಾ ಇದ್ದಾರೆ. ಡೆಫಿನೆಟ್ ಆಗಿ ಈಗ ಟ್ರಿಸ್ಟನ್ ಸ್ಟಬ್ಸ್ RRಗೆ ಟ್ರೇಡ್ ಆಗುತ್ತಾ ಇದ್ರೆ ಅಂದ್ರೆ 100% DC management next IPL 2026 ಅಲ್ಲಿ ಡೊನವೆನ್ ಫೆರೆರಾಗೆ ಪ್ಲೇಯಿಂಗ್ 11 ಅಲ್ಲಿ ಆಡ್ಸೇ ಆಡ್ತಾರೆ. ಇದು ಮಾತ್ರ ಶೂರ್ ಶಾಟ್. ಟೈಮ್ಸ್ ಆಫ್ ಇಂಡಿಯಾ ಏನು ರಿಪೋರ್ಟ್ ಮಾಡಿದೆ, ಅದು ಮಾತ್ರ ಪಕ್ಕ. ಆದ್ರೆ we have to wait. ಯಾಕಂದ್ರೆ ಎಲ್ಲ ರಿಪೋರ್ಟು 100% ನಿಜ ಆಗಲ್ಲ. ಸೊ ನಾವು ನವೆಂಬರ್ 15 ವರೆಗೂ ವೇಟ್ ಮಾಡಬೇಕಾಗುತ್ತೆ. ಅದು ಅವತ್ತು ರಿಟೆನ್ಷನ್ ಡೆಡ್ ಲೈನ್ ಡೇಟ್ ಇದೆ. ಅವತ್ತು ಎಲ್ಲಾ ಕ್ಲಾರಿಟಿ ಬರುತ್ತೆ. ಅಫಿಷಿಯಲ್ ಅನೌನ್ಸ್ಮೆಂಟ್ ಅವತ್ತು ಗೊತ್ತಾಗುತ್ತೆ. ಯಾವುದೇ ಕಾರಣಕ್ಕೂ ಈ ಒಂದು ರಿಪೋರ್ಟ್ಸ್ ನಾವು 100% ನಂಬಲೇಬಾರದು ಗುರು. ನಾವು ಟೀಮಿಂದ, ಪ್ರಾಪರ್ ಟೀಮಿಂದ ಆ ಒಂದು ಅಪ್ಡೇಟ್ ಬಂದ್ರೆ ಮಾತ್ರ ನಂಬಬೇಕಾಗುತ್ತೆ. ಬಟ್ ಟೈಮ್ಸ್ ಆಫ್ ಇಂಡಿಯಾ ಸಹ ಒಂದು ಜೆನ್ಯೂನ್ ವೆಬ್ಸೈಟ್. ಬಟ್ ಸಮ್ ಟೈಮ್ಸ್ ಈ ಒಂದು ಅಪ್ಡೇಟ್ ರಾಂಗ್ ರಾಂಗ್ ಆಗುತ್ತೆ. ಬಟ್ Sanju Samson DCಗೆ, DCಯಿಂದ ಟ್ರಿಸ್ಟನ್ ಸ್ಟಬ್ಸ್ RRಗೆ ಅಂದ್ರೆ ಅದು ಸ್ಲೈಟ್ಲಿ ನನಗೆ ನಂಬಿಕೆ ಆಗ್ತಾ ಇಲ್ಲ. ಸ್ಟಬ್ಸ್ ಸೂಪರ್ ಪ್ಲೇಯರು. ಸ್ಟಬ್ಸ್ ನ DC ಅವರು ಬಿಟ್ಟು ಕೊಡ್ತಾರೆ ಅಂದ್ರೆ ಒಂದು ಬಿಗ್ ಕ್ವಶನ್. ಬಟ್ ವೇಟ್ ಮಾಡಮ್ಮ, ಸಾರಿ, ನವೆಂಬರ್ 15 ವರೆಗೂ ವೇಟ್ ಮಾಡಮ್ಮ. ಅಲ್ಲಿ ನಮಗೆ ಒಂದು ಅಫಿಷಿಯಲ್ ಅಪ್ಡೇಟ್ ಬರುತ್ತೆ. ಸೊ ಪ್ರತಿಯೊಬ್ಬ IPL fans ನೀವೇನಂತೀರಾ? ಈ ಒಂದು ಟ್ರೇಡು ಅಫಿಷಿಯಲ್ ಅನೌನ್ಸ್ಮೆಂಟ್ ಬರುತ್ತಾ ಅಥವಾ ಟೈಮ್ಸ್ ಆಫ್ ಇಂಡಿಯಾ ಮತ್ತೊಂದ್ಸಲ ರಾಂಗ್ ಅಪ್ಡೇಟ್ ಕೊಡುತ್ತಾ ಅಂತೇಳಿ ನಾವು ವೇಟ್ ಮಾಡಮ್ಮ. ಸೊ ನಿಮ್ಮ ಒಪಿನಿಯನ್ ಈ ಒಂದು ಟ್ರೇಡ್ ಬಗ್ಗೆ ಕಮೆಂಟ್ಸ್ ಮಾಡಿ. ನಾವು ಕಮೆಂಟ್ ಬಾಕ್ಸ್ ಮತ್ತೆ ಡಿಸ್ಕಸ್ ಮಾಡೋಣ. Next times of India second update ಏನಪ್ಪ ಅಂದ್ರೆ ಅದು KL Rahul ಅವರ ಬಗ್ಗೆ ಒಂದು ಕ್ಲಾರಿಟಿ ಕೊಟ್ಟಿದ್ದಾರೆ. ಹೇಗಾದ್ರೂ ಮಾಡಿ KKR management plan ಮಾಡ್ತಿದ್ದಾರೆ, KL Rahul ನಾವು ಟ್ರೇಡ್ ಮಾಡಲೇಬೇಕು ಅಂತೇಳಿ. ಆದ್ರೆ the biggest question ಏನಪ್ಪ ಅಂದ್ರೆ KKR ಟೀಮಿಂದ ಯಾವ ಪ್ಲೇಯರ್ಗೆ ನಾವು ಟ್ರೇಡ್ ಮಾಡಬೇಕು ಅಂತೇಳಿ KKR team think ಮಾಡ್ತಾ ಇದೆ ಅಂತೇಳಿ ರಿಪೋರ್ಟ್ ಮಾಡಿದೆ. ಅಂದ್ರೆ ಇಲ್ಲಿ KKRಗೆ ಡೆಫಿನೆಟ್ಲಿ ಆಗಿ KL Rahul ಬೇಕೇ ಬೇಕು ಅಂತೇಳಿ ಅವರು 100% ನಿರ್ಧಾರ ಆಗಿದ್ದಾರೆ. ಬಟ್ ನೋಡಬೇಕು, ಯಾವ ಇದು ಹೇಗೆ ಟ್ರೇಡ್ ಆಗುತ್ತೆ ಅಂತೇಳಿ ನಮಗೆ ನವೆಂಬರ್ 15 ಗೊತ್ತಾಗುತ್ತೆ. But must and should KKR management plan ಮಾಡ್ತಿದ್ದಾರೆ, KKRಗೆ ಹೇಗಾದ್ರೂ ಮಾಡಿ KL ರಾಹುಲ್ನ ಟ್ರೇಡ್ ಮಾಡಲೇಬೇಕು ಅಂತೇಳಿ. ಬಟ್ ನೋಡಮ್ಮ, ಯಾವೆಲ್ಲ ಮೇಜರ್ ಡೆವಲಪ್ಮೆಂಟ್ ಆಗ್ತವೆ ಮುಂದೆ ಅಂತೇಳಿ. November 15 get ready, mega blockbuster ಮತ್ತು ಸಸ್ಪೆನ್ಸ್ ಥ್ರಿಲ್ಲರು ಎಲ್ಲ ಸಿಗುತ್ತೆ ಅವತ್ತಿನ ದಿನ. ನೆಕ್ಸ್ಟ್ ಅಪ್ಡೇಟ್, ವೆಂಕಟೇಶ್ ಅಯ್ಯರ್ಗೆ KKR management release ಮಾಡ್ತಾರೆ ಅಂತೇಳಿ ಟೈಮ್ಸ್ ಆಫ್ ಇಂಡಿಯಾ 100% ರಿಪೋರ್ಟ್ ನ ಕೊಟ್ಟಿದೆ. ಇಲ್ಲಿ ನಮಗೆ ಕ್ಲಾರಿಟಿ ಬರುತ್ತೆ. ವೆಂಕಟೇಶ್ ಅಯ್ಯರ್ ಆ ಒಂದು ಮಿನಿ ಆಕ್ಷನ್ಗೆ ಹೋದ್ರೆ 23 ಪಾಯಿಂಟ್ ಸಮಥಿಂಗ್ ಕ್ರೋರ್ಗೆ ಹೋಗಿದ್ದಾರೆ. ಮೇ ಬಿ ಇಲ್ಲಿ KKR management cash deal ಮಾಡುವಂತಹ ಎಲ್ಲಾ ಚಾನ್ಸ್ ಇದೆ KL ರಾಹುಲ್ಗೆ. ಇಲ್ಲಪ್ಪ ಅಂದ್ರೆ ಸರ್ಪ್ರೈಸಿಂಗ್ಲಿ ಅಲ್ಲಿ ಆಂಡ್ರೆ ರಸಲ್ಗೆ ಬಿಡುವಂತಹ ಚಾನ್ಸ್ ಸಹ ಇದೆ. ಸೊ ವೇಟ್ ಮಾಡಮ್ಮ, ನವೆಂಬರ್ 15 ಇನ್ನು ಕೆಲವೇ ದಿನ ಬಾಕಿ ಇದೆ. ಅವತ್ತಿನ ದಿನ ಗೊತ್ತಾಗುತ್ತೆ ಅಫಿಷಿಯಲ್ ಅಪ್ಡೇಟ್ಸ್. ಸೊ ಇದು ಗುರು ಸದ್ಯ ಟೈಮ್ಸ್ ಆಫ್ ಇಂಡಿಯಾ ನಿನ್ನೆ ಅಪ್ಡೇಟ್ ಮಾಡಿದ್ದು. ಸೊ ಈ ಒಂದು ಅಪ್ಡೇಟ್ ಅಲ್ಲಿ ಏನೇ ಡೌಟ್ ಇದ್ರು ಪ್ರತಿಯೊಬ್ಬ IPL fans ನಿಮ್ಮ ಕ್ವಶನ್ ತಪ್ಪದೆ ಕಾಮೆಂಟ್ಸ್ ಮಾಡಿ. ನಿಮ್ಮೆಲ್ಲ ಕ್ವಶನ್ಗೆ ಆನ್ಸರ್ ಮಾಡ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.